ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಜಮಾತೆ ಇಸ್ಲಾಮಿ ಕರ್ನಾಟಕ ವಲಯದ ಮಾಸಿಕ ಸುದ್ದಿ ಬುಲೆಟಿನ್ಗೆ ಸ್ವಾಗತ. ನಾನು ಮೊಹಮ್ಮದ್ ಇಸ್ಮಾಯಿಲ್. April ತಿಂಗಳ ಪ್ರಮುಖ ಸುದ್ದಿಗಳು. ದಾವಣಗೆರೆಯಲ್ಲಿ ನಡೆದ ಸಂವಿಧಾನ ರಕ್ಷಣಾ ಸಮಾವೇಶದಲ್ಲಿ ಉಪಾಧ್ಯಕ್ಷರಾದ ಎಂಜಿನಿಯರ್ ಮೊಹಮ್ಮದ್ ಸಲೀಂ ಪಾಲ್ಗೊಂಡರು. ತರಿಕೆರೇ, ಬೀದರ್, ಹುಮ್ನಾಬಾದ್, ಜಾಂಗ್ಲಿಯರ್ ಈದ್ ಮಿಲನ್ ಕಾರ್ಯಕ್ರಮಗಳು ಪ್ರೀತಿ, ಸಹೋದರತ್ವ ಮತ್ತು ಸಾಮರಸ್ಯದ ಪರಿಣಾಮಕಾರಿಯಾದ ಸಂದೇಶ. ವಕ್ಫ್ ತಿದ್ದುಪಡಿ ಕಾಯ್ದೆ ವಿರುದ್ಧ ರಾಜ್ಯ ಮಟ್ಟದ ಪ್ರತಿಭಟನೆಗಳ ಯೋಜನೆ. ಬೆಂಗಳೂರಿನಲ್ಲಿ ಮಿಲ್ಲಿ ಸಂಸ್ಥೆಗಳ ಸಂಯುಕ್ತ ಸಭೆಗಳಲ್ಲಿ ರಾಜ್ಯಾಧ್ಯಕ್ಷರು, ವಲಯ ಮತ್ತು ವಲಯ ಕಾರ್ಯದರ್ಶಿಗಳ ಭಾಗವಹಿಸುವಿಕೆ. ರಾಜ್ಯಾದ್ಯಂತ ವಕ್ಫ್ ತಿದ್ದುಪಡಿ ಕಾಯ್ದೆ ರದ್ದತಿ ಬೇಡಿಕೆಯುಳ್ಳ ಸಂಘಟಿತ ಪ್ರತಿಭಟನೆಗಳು, ಜಮಾತ್ ಸದಸ್ಯರ ಉತ್ಸಾಹಭರಿತ ಪಾಲ್ಗೊಳ್ಳುವಿಕೆ. ಸೊಲಿಡಾರಿಟಿ ಯೂತ್ ಮೂವ್ಮೆಂಟ್ ಕರ್ನಾಟಕ ರಾಜ್ಯ ಚುನಾವಣೆಗಳು ಪೂರ್ಣಗೊಂಡವು. ಡಾಕ್ಟರ್ ನಸೀಮ್ ಅಹಮದ್ ಅಧ್ಯಕ್ಷರಾಗಿ ಮತ್ತು ಇಸ್ಮಾಯಿಲ್ ತೀರ್ಥಹಳ್ಳಿ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದರು. ರಾಜ್ಯಾದ್ಯಂತ SIO, GIO ಮತ್ತು CIO ವತಿಯಿಂದ ಸಮರ್ ಕ್ಯಾಂಪ್ಗಳ ಯಶಸ್ವಿ ಆಯೋಜನೆ. ಈಗ ಸುದ್ದಿ ವಿವರ. ದಾವಣಗೆರೆ ಎದ್ದೇಳು ಕರ್ನಾಟಕದ ಆಹ್ವಾನದ ಮೇರೆಗೆ ಜಮಾತೆ ಇಸ್ಲಾಮಿ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಎಂಜಿನಿಯರ್ ಮೊಹಮ್ಮದ್ ಸಲೀಂ ಸಾಹೇಬರು ದಾವಣಗೆರೆಯಲ್ಲಿ ನಡೆದ ಮಹತ್ವಪೂರ್ಣ ಸಂವಿಧಾನ ರಕ್ಷಣಾ ಸಮಾವೇಶದಲ್ಲಿ ಪಾಲ್ಗೊಂಡರು. ಇದರಲ್ಲಿ ಎದ್ದೇಳು ಕರ್ನಾಟಕದ ಬೇರೆ ಬೇರೆ ಕಡೆಗಳಿಂದ ಸಾವಿರಾರು ಸ್ವಯಂ ಸೇವಕರು ಭಾಗವಹಿಸಿದ್ದರು. ಈ ಸಮಾವೇಶದಲ್ಲಿ ದೇಶದ ಹಲವು ಪ್ರಸಿದ್ಧ ವ್ಯಕ್ತಿತ್ವಗಳು ಭಾಗವಹಿಸಿದ್ದರು. ಉದಾಹರಣೆಗೆ ಬರಗೂರು ರಾಮಚಂದ್ರಪ್ಪ, ಜಿಗ್ನೇಶ್ ಮೇವಾನಿ, ಕೃಷಿ ನಾಯಕರಾದ ಡಾಕ್ಟರ್ ಸೋನಿಕಂ, ಪ್ರೊಫೆಸರ್ ಪರ್ಕಲಾ ಪ್ರಭಾಕರ್, ನೂರ್ ಶ್ರೀಧರ್ ಮತ್ತು ಕಾರ್ಯದರ್ಶಿ ಮೊಹಮ್ಮದ್ ಯೂಸುಫ್ ಕನ್ನಿ ಇದ್ದರು. ಉಪಾಧ್ಯಕ್ಷರಾದ ಇಂಜಿನಿಯರ್ ಸಲೀಂ ಅವರು ತಮ್ಮ ಭಾಷಣದಲ್ಲಿ ಸಂವಿಧಾನದ ರಕ್ಷಣೆಯನ್ನು ಈ ಕಾಲದ ಅತ್ಯಂತ ಅವಶ್ಯಕತೆ ಎಂದು ಕರೆಯುತ್ತಾ ಇದನ್ನು ಭಾರತದ ಹೊಸ ಸ್ವಾತಂತ್ರ್ಯ ಹೋರಾಟ ಎಂದು ವಿವರಿಸಿದರು.
महात्मा गांधी के शरीर को गोलियों से छलनी कर दिया। वो सिर्फ गांधी की शरीर की हत्या नहीं थी, वो भारत की आत्मा और भारत के संविधान की, जो बाद में बनने वाला था, उसकी हत्या थी।
ಜಮಾತೆ ಇಸ್ಲಾಮಿ ಕರ್ನಾಟಕದ ರಾಜ್ಯಾಧ್ಯಕ್ಷರು ಮಂಗಳೂರಿನ 3 ದಿನಗಳ ಸಂಘಟನಾ ಪ್ರವಾಸ ಕೈಗೊಂಡರು. ಪ್ರವಾಸ ಆರಂಭ ಮಂಗಳೂರು ನಗರದ ಸದಸ್ಯರ ವಿಶೇಷ ಸಭೆಯಿಂದಾಯಿತು. ಇದರಲ್ಲಿ ಮೆಟ್ರೋ ಮಾದರಿಯ ಇನ್ನಷ್ಟು ಪರಿಣಾಮಕಾರಿ ರೂಪಿಸಲು ಚರ್ಚೆ ನಡೆಯಿತು. ಸದಸ್ಯರ ಕಾರ್ಯಕರ್ತರೊಂದಿಗೆ ವೈಯಕ್ತಿಕ ಭೇಟಿಗಳು ನಡೆದವು. ಶಾಂತಿ ಪ್ರಕಾಶನ ಸಭೆಯಲ್ಲಿ ಸಂಸ್ಥೆಯ ಕಾರ್ಯಕ್ಷಮತೆ, ಹೊಸ ಪ್ರಕಟಣೆಗಳು ಮತ್ತು ಅನುವಾದಗಳ ಕುರಿತು ವಿವರವಾದ ಚರ್ಚೆ ನಡೆಯಿತು. ಸನ್ಮಾರ್ಗ ಪಬ್ಲಿಕೇಶನ್ ಟ್ರಸ್ಟ್ನ ಟ್ರಸ್ಟಿಗಳು ಮತ್ತು ಗವರ್ನಿಂಗ್ ಬಾಡಿ ಜೊತೆ ಸಭೆಯ ಅಧ್ಯಕ್ಷತೆ ವಹಿಸಿದರು. ಸನ್ಮಾರ್ಗ ಮೀಡಿಯಾ ಗ್ರೂಪ್ನ ಕಾರ್ಯಕ್ಷಮತೆಯ ಕುರಿತು ಚರ್ಚೆ ನಡೆಯಿತು. ಇಂದಿನ ಪರಿಸ್ಥಿತಿಯಲ್ಲಿ ಸಾಮರಸ್ಯವನ್ನು ಉತ್ತೇಜಿಸುವ ಲೇಖನಗಳು ಮತ್ತು ಕಾರ್ಯಕ್ರಮಗಳಿಗೆ ಆದ್ಯತೆ ನೀಡಲು ಒತ್ತಡ ನೀಡಲಾಯಿತು. ರಾಜ್ಯ ಕಾರ್ಯದರ್ಶಿ ಅಕ್ಬರ್ ಅಲಿ ಉಡುಪಿ ಮತ್ತು ಇತರ ಟ್ರಸ್ಟಿಗಳು ಉಪಸ್ಥಿತರಿದ್ದರು. ಮಂಗಳೂರು ನಗರ ಸದಸ್ಯರ ಸಭೆಯು ನಡೆಯಿತು. ಸದಸ್ಯರ ಸಭೆಯಲ್ಲಿ ನಗರದ ಸಂಚಾಲಕ KM Ashraf ಉದ್ಘಾಟನಾ ಮಾತುಗಳನ್ನು ಆಡಿದರು ಮತ್ತು ರಾಜ್ಯಾಧ್ಯಕ್ಷರು ಸಮಾರೋಪ ನುಡಿಗಳನ್ನು ಆಡಿದರು. ಈದ್ ಮಿಲನ್ ಕಾರ್ಯಕ್ರಮಗಳು ಪ್ರೀತಿ, ಸಹೋದರತ್ವ ಮತ್ತು ಸಾಮಾಜಿಕ ಸಾಮರಸ್ಯದ ಬೆಳಕು ಹೊತ್ತ ಸಂದೇಶ. ರಮಜಾನ್ ನಂತರ ಜಮಾತೆ ಇಸ್ಲಾಮಿಯಿಂದ ಆಯೋಜಿಸಿದ ಈದ್ ಮಿಲನ್ ಕಾರ್ಯಕ್ರಮಗಳು ಕರ್ನಾಟಕದ ಹಲವೆಡೆ ಪ್ರೀತಿ, ಸಹೋದರತ್ವ, ಧರ್ಮಾಂತರ ಸಾಮರಸ್ಯದ ಹಿತಕರ ವಾತಾವರಣವನ್ನು ಮೂಡಿಸಿವೆ. ತರಿಕೆರೆ ನಗರದ ಹೋಟೆಲ್ ಅರಮನೆಯಲ್ಲಿ ಆಯೋಜಿಸಲಾದ ಈದ್ ಸೌಹಾರ್ದ ಕಾರ್ಯಕ್ರಮ ಒಂದು ಮನಸ್ಸು ತಟ್ಟುವ ಹಾಗೂ ಬೆಸೆಯುವ ದೃಶ್ಯವನ್ನು ತೆರೆದಿಟ್ಟಿತು. ಭಾಷಣಕಾರರು ಈ ರೀತಿಯ ಸಭೆಗಳು ಹೃದಯಗಳನ್ನು ಸಂಪರ್ಕಿಸುತ್ತವೆ ಮತ್ತು ಮಾನವ ಸಂಬಂಧಗಳನ್ನು ಬಲಪಡಿಸುತ್ತವೆ ಎಂಬುದನ್ನು ಒತ್ತಿ ಹೇಳಿದರು.
ಎಪಿಸಿಆರ್ ರಾಜ್ಯಾಧ್ಯಕ್ಷರಾದ ಅಡ್ವೊಕೇಟ್ ಸುಧೀರ್ ಕುಮಾರ್ ಮುರಳಿ ಮಾತನಾಡುತ್ತಾ, ಕೆಲವು ಸಭೆಗಳು ಅಂತರವನ್ನು ಹೆಚ್ಚಿಸುತ್ತವೆ, ಇಂತಹ ಕಾರ್ಯಕ್ರಮಗಳು ಹೃದಯಗಳನ್ನು ಹತ್ತಿರ ತರುತ್ತವೆ ಎಂದು ತಿಳಿಸಿದರು. ಮಾಸಿಕ ಅನುಪಮ ಉಪಸಂಪಾದಕಿ ಸಬಿಹಾ ಫಾತಿಮಾ ಮತ್ತು ಜಮಾತೆ ಇಸ್ಲಾಮಿ ಕರ್ನಾಟಕದ ಸಹಾಯಕ ಕಾರ್ಯದರ್ಶಿ ರಿಯಾಜ್ ಅಹಮದ್ ರೋಣ್ ಸಹ ಸಹೋದರತ್ವ ಮತ್ತು ಪ್ರೀತಿಯ ಕುರಿತು ಮಾತನಾಡಿದರು. ಬೀದರ್ ಡಾಕ್ಟರ್ ಚನ್ನಬಸವ ಪಟ್ಟಾದೇವರ ರಂಗಮಂದಿರ ಸಭಾಂಗಣದಲ್ಲಿ ನಡೆದ ಈದ್ ಮಿಲನ್ ಕಾರ್ಯಕ್ರಮ ಧರ್ಮ ಸಾಮರಸ್ಯದ ಒಂದು ಉದಾಹರಣೆಯಾಗಿ ಪರಿಣಮಿಸಿತು. ಇಸಾಕ್ ಪುತ್ತೂರು ಹೇಳಿದರು, ವರ್ಗೀಯತಾವಾದ ಮಾನವೀಯತೆಯನ್ನು ಹಾನಿಗೊಳಿಸುತ್ತದೆ. ನಾವು ಶಾಂತಿ ಮತ್ತು ಪ್ರೀತಿಯ ದೀಪವನ್ನು ಬೆಳಗಿಸಬೇಕಾಗಿದೆ. ರಾಜ್ಯ ಸಚಿವ ರಹೀಂ ಖಾನ್ ಜಮಾತೆ ಇಸ್ಲಾಮಿಯ ಪ್ರಯತ್ನವನ್ನು ಪ್ರಶಂಸಿಸಿದರು. ಫಾದರ್ ಕ್ಲೇರಿ ಡಿಸೋಜಾ, ಬಂತೆ ದಮ್ಮಾನಂದ ಥೇರೋ, ಗಾವಿ ದರ್ಬಾರಾ ಸಿಂಗ್ ಮತ್ತು ಇತರ ಭಾಷಣಕಾರರು ಸಹ ಸಹೋದರತ್ವದ ಮಹತ್ವವನ್ನು ವಿವರಿಸಿದರು. ಹುಮನಾಬಾದ್ ಸೂಪರ್ ಫಂಕ್ಷನ್ ಹಾಲ್ನಲ್ಲಿ ನಡೆದ ಈದ್ ಮಿಲನ್ ಕಾರ್ಯಕ್ರಮದಲ್ಲಿ ಸಾಮಾಜಿಕ ಸುಧಾರಣೆ ಮತ್ತು ಪರಸ್ಪರ ಸಹಿಷ್ಣುತೆ ಬಗ್ಗೆ ಚರ್ಚೆ ನಡೆಯಿತು. ಜಮಾತೆ ಇಸ್ಲಾಮಿ ಕಾರ್ಯದರ್ಶಿ ಮೊಹಮ್ಮದ್ ಯೂಸುಫ್ ಕನ್ಯಾ ಅವರು ಅಭಿಪ್ರಾಯಪಟ್ಟರು. ಮದ್ಯಪಾನ ಮತ್ತು ಬಡ್ಡಿ ಆಧಾರಿತ ಮುಂತಾದ ವಿಷಕಾರಿ ಅಭ್ಯಾಸಗಳು ಸಮಾಜವನ್ನು ಕುಗ್ಗಿಸುತ್ತಿವೆ, ಇವುಗಳ ವಿರುದ್ಧ ಜಾಗೃತಿ ಮತ್ತು ಹೋರಾಟ ಅಗತ್ಯವಾಗಿದೆ ಎಂದು ನುಡಿದರು. ಸ್ಥಳೀಯ ಹಿಂದೂ, ಕ್ರೈಸ್ತ ಮತ್ತು ಸಿಖ್ ಧರ್ಮಗುರುಗಳಾದ ರೇಣುಕಾ ವೀರ ಗಂಗಾಧರ ಸ್ವಾಮಿ, ಫಾದರ್ ಸಚಿನ್ ಮತ್ತು ಮನ್ಮೀತ್ ಸಿಂಗ್ ಸಹ ಸಹೋದರತ್ವ ಮತ್ತು ಒಗ್ಗಟ್ಟಿನ ಸಂದೇಶವನ್ನು ನೀಡಿದರು. ಚಾಂಗ್ಲಿಯರ್ ಜಾಮಿಯಾ ಮಸೀದ್ನಲ್ಲಿ ಆಯೋಜಿಸಲಾದ ಬೃಹತ್ ಕಾರ್ಯಕ್ರಮದಲ್ಲಿ ಧಾರ್ಮಿಕ ಒಗ್ಗಟ್ಟು ಹಿರಿದಾಗಿ ತೋರಿತು. ಯೂಸುಫ್ ಕನ್ನಿ ಅವರು ದ್ವೇಷ ಬೀಜ ಬಿತ್ತುವವರಿಗೆ ಉತ್ತರ ಪ್ರೀತಿ ಮೂಲಕವೇ ನೀಡಬಹುದು ಎಂದು ಹೇಳಿದರು. ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿ ಅವರು ಜಮಾತೆ ಇಸ್ಲಾಮಿ ಈ ಕ್ರಮವನ್ನು ಸಾಮಾಜಿಕ ಸಾಮರಸ್ಯವನ್ನು ಉತ್ತೇಜಿಸುವ ನೈಜ ನಿದರ್ಶನವೆಂದು ಶ್ಲಾಘಿಸಿದರು. ಈದ್ ಮಿಲನ್ ಕಾರ್ಯಕ್ರಮಗಳ ಸಾಮೂಹಿಕ ಸಂದೇಶ. ಎಲ್ಲ ಕಾರ್ಯಕ್ರಮಗಳು ಭಾರತದ ಮಹಾನ್ ಪರಂಪರೆ, ಪ್ರೀತಿ, ಸಹಿಷ್ಣುತೆ ಮತ್ತು ಸಹೋದರತ್ವವನ್ನು ಪ್ರತಿನಿಧಿಸುತ್ತವೆ ಎಂದು ತೋರಿಸಿವೆ. ದ್ವೇಷದ ಗೋಡೆಗಳು ಕುಸಿಯುತ್ತಿವೆ ಮತ್ತು ವಿಭಿನ್ನ ಧರ್ಮದ ಜನರು ಒಟ್ಟಾಗಿ ಶಾಂತಿಯುತ ಹಾಗೂ ಸಮಾನತೆಗೆ ಆಧಾರವಾದ ಸಮಾಜದ ನಿರ್ಮಾಣಕ್ಕೆ ಕೈ ಜೋಡಿಸುತ್ತಿದ್ದಾರೆ. ಜಮಾತೆ ಇಸ್ಲಾಮಿನ ಈ ಕಾರ್ಯಕ್ರಮಗಳು ಈ ಕಾಲದ ಅತ್ಯಂತ ಅಗತ್ಯವಾದ ಕಾರ್ಯಕ್ರಮಗಳಾಗಿದ್ದು, ಸಮಾಜವನ್ನು ಸಂಪರ್ಕಿಸುವ ಮತ್ತು ಒಂದು ಸಕಾರಾತ್ಮಕ ಸಮತೋಲನದ ಶಾಂತಿಯುತ ಸಾಮಾಜಿಕ ನೆರೆಟಿವ್ ಅನ್ನು ವಿಸ್ತರಿಸಲು ಪ್ರಮುಖ ಪಾತ್ರ ವಹಿಸುತ್ತಿದೆ. ವಕ್ಫ್ ತಿದ್ದುಪಡಿ ಕಾಯ್ದೆ ವಿರುದ್ಧ ಬೆಂಗಳೂರಿನಲ್ಲಿ ನಡೆದ ಸಾಮುದಾಯಿಕ ಸಂಸ್ಥೆಗಳ ಸಂಯುಕ್ತ ಸಭೆಗಳಲ್ಲಿ ರಾಜ್ಯಾಧ್ಯಕ್ಷರು, ಕಾರ್ಯದರ್ಶಿಗಳು, ಎಸ್ಐಒ ಮತ್ತು ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ಪ್ರತಿನಿಧಿಗಳು ಪಾಲ್ಗೊಂಡರು. ಪ್ರತಿಭಟನೆಗಳನ್ನು ಶಾಂತಿಯುತವಾಗಿ, ಸಂಯೋಜಿತವಾಗಿ, ಪರಿಣಾಮಕಾರಿಯಾಗಿ ನಡೆಸಲು ಕಾರ್ಯವನ್ನು ರೂಪಿಸಲಾಯಿತು. ರಾಜ್ಯಾದ್ಯಂತ ವಕ್ಫ್ ಕಾಯ್ದೆ ರದ್ದತಿಗಾಗಿ ನಡೆದ ಪ್ರತಿಭಟನೆಗಳಲ್ಲಿ ಜಮಾತ್ನ ಹಿತೈಷಿಗಳು ಉತ್ಸಾಹಭರಿತ ಭಾಗವಹಿಸಿದರು. ಈ ಪ್ರತಿಭಟನೆಗಳು ಸಂಘಟಿತ, ಶಾಂತಿಯುತ ಹಾಗೂ ಉತ್ಸಾಹಭರಿತವಾಗಿ ನಡೆದವು. ಸಲಾಂ ಸೆಂಟರ್ ಜೆಪಿ ನಗರದಲ್ಲಿ ವಕ್ಫ್ ಕಾಯ್ದೆ 2025ರ ಬಗ್ಗೆ ಸಾರ್ವಜನಿಕ ಜಾಗೃತಿ ಮೂಡಿಸಲು ವಿಶೇಷ ಕಾರ್ಯಾಗಾರ ನಡೆಯಿತು. ಪ್ರಖ್ಯಾತ ಲೇಖಕರು, ಸಾಮಾಜಿಕ ಹಕ್ಕುಗಳ ಹೋರಾಟಗಾರರು ಆಗಿರುವ ಶಿವಸುಂದರ್ ಅವರು ಈ ಕಾಯ್ದೆಯ ಪರಿಣಾಮಗಳ ಬಗ್ಗೆ ವಿವರಪೂರ್ಣವಾಗಿ ಮಾತನಾಡಿದರು. ಮೌಲಾನಾ ವಹೀದುದ್ದೀನ್ ಖಾನ್ ರವರು ಶರೀಯತಿನ ನಿಯಮಗಳ ಬಗ್ಗೆ ಬೆಳಕು ಚೆಲ್ಲಿದರು. ಸೋಲಿಡಾರಿಟಿ ಯೂತ್ ಮೂವ್ಮೆಂಟ್ ಕರ್ನಾಟಕದ ರಾಜ್ಯಾಧ್ಯಕ್ಷರ ಮತ್ತು ಸಲಹಾ ಸಮಿತಿಯ ಚುನಾವಣೆ April 20ರಂದು ಶಫಿಬಾಗ್ ಬೆಂಗಳೂರಿನಲ್ಲಿ ನಡೆಯಿತು. ಈ ಚುನಾವಣಾ ಪ್ರಕ್ರಿಯೆ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಸಾದ್ ಬೆಳಗಾವಿ ಅವರ ಮೇಲ್ವಿಚಾರಣೆ ಮತ್ತು ಪೋಷಣೆಯಲ್ಲಿ ಶಾಂತಿಯುತ ಹಾಗೂ ಪ್ರಜಾಪ್ರಭುತ್ವ ರೀತಿಯಲ್ಲಿ ಪೂರ್ಣಗೊಂಡಿತು. ಹಿಂದಿನ ಅಧ್ಯಕ್ಷರಾದ ಲಬೀಶ್ ಶಾಫಿ ಅವರ ಕಾರ್ಯಕಾಲದಲ್ಲಿ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ರಾಜ್ಯದ ಯುವಕರಲ್ಲೊಂದು ಚೈತನ್ಯಮಯ ಹಾಗೂ ಖ್ಯಾತ ಶಕ್ತಿಯಾಗಿ ಬೆಳೆಯಿತು. ತಮ್ಮ ನೇತೃತ್ವದಲ್ಲಿ ಸಂಸ್ಥೆಯ ಶಿಕ್ಷಣ, ಸಾಮಾಜಿಕ ಮತ್ತು ಮಾನವ ಹಕ್ಕುಗಳ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿತು ಹಾಗೂ ಯುವಕರಲ್ಲಿ ಜಾಗೃತಿ ಮತ್ತು ಚಟುವಟಿಕೆ ಹೊಸ ಬೆಳಕು ಹರಡಿತು. ಈ ಚುನಾವಣೆಯಲ್ಲಿ ಡಾಕ್ಟರ್ ನಸೀಮ್ ಅಹಮದ್ ರವರು ರಾಜ್ಯಾಧ್ಯಕ್ಷರಾಗಿ ಹಾಗೂ ಮೊಹಮ್ಮದ್ ಇಸ್ಮಾಯಿಲ್ ತೀರ್ಥಹಳ್ಳಿ ಅವರು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದರು. ರಾಜ್ಯ ಸಲಹಾ ಸಮಿತಿ 15 ಹೊಸ ಸದಸ್ಯರನ್ನು ಆಯ್ಕೆ ಮಾಡಲಾಯಿತು.
ರಾಜ್ಯದ ಎಲ್ಲ ಜಿಲ್ಲಾ ಹಾಗೂ ಸ್ಥಳೀಯ ಅಧ್ಯಕ್ಷರು, ನಿಕಟಪೂರ್ವ ಸಲಹಾ ಸಮಿತಿ ಹಾಗೂ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಅಕ್ಬರ್ ಅಲಿಯವರ ಕುರಾನ್ ಉದ್ಬೋಧೆಯೊಂದಿಗೆ ಕಾರ್ಯಕ್ರಮ ಆರಂಭವಾಯಿತು. April 12ರಿಂದ 15ರವರೆಗೆ ನವದೆಹಲಿಯಲ್ಲಿರುವ ಜಮಾತೆ ಇಸ್ಲಾಮಿ ಕೇಂದ್ರ ಕಚೇರಿಯಲ್ಲಿ ಆಯೋಜಿಸಲಾದ ಪ್ರತಿನಿಧಿಗಳ ಅಖಿಲ ಭಾರತ ಸಮಾವೇಶದಲ್ಲಿ ಕರ್ನಾಟಕದ ರಾಜ್ಯದ ಪ್ರತಿನಿಧಿಗಳು ಭಾಗವಹಿಸಿದರು. 2025-2027ನೇ ಅವಧಿಗಾಗಿ ಸ್ಥಾನೀಯ ಅಧ್ಯಕ್ಷರುಗಳ ನೇಮಕಾತಿ. ಕರ್ನಾಟಕ ರಾಜ್ಯದ 90 ಸ್ಥಳೀಯ ಜಮಾತ್ಗಳಿಗಾಗಿ 2025ರಿಂದ 2027ರ ಅವಧಿಗೆ ಸ್ಥಾನೀಯ ಅಧ್ಯಕ್ಷರುಗಳ ನೇಮಕಾತಿ ನಡೆಯಿತು. ಈ ನೇಮಕಾತಿ ಜಮಾತೆ ಇಸ್ಲಾಮಿಂದ ಗೌರವಾನ್ವಿತ ರಾಷ್ಟ್ರಾಧ್ಯಕ್ಷರು ಸದಸ್ಯರ ಅಭಿಪ್ರಾಯ ಮತ್ತು ಸಲಹೆಗಳನ್ನು ಪರಿಗಣಿಸಿ ಸಂಘಟನೆಯ ಹಿತದೃಷ್ಟಿಯಿಂದ ನಡೆಸಿದರು. ವಿಷಾದ ಸುದ್ದಿ: ಮಂಗಳೂರು ಜಮಾತ್ ಸದಸ್ಯರಾದ ಕೆ.ಎಂ. ನೂರುಲ್ಲಾ ಸಾಹೇಬರು ನಿಧನರಾದರು. ಇನ್ನಾಲಿಲ್ಲಾಹಿ ವ ಇನ್ನಾ ಇಲೈಹಿ ರಾಜಿಊನ್. ಇವರು ಶಾಂತತೆಯ, ನಿಷ್ಠೆಯ ಹಾಗೂ ನಿರಂತರೆಯೊಂದಿಗೆ ಸೇವೆ ಸಲ್ಲಿಸುತ್ತಿದ್ದರು. ಅಲ್ಲಾಹನು ಮೃತರನ್ನು ಕ್ಷಮಿಸಿ ಅವರ ಸ್ಥಾನಮಾನವನ್ನು ಉನ್ನತಗೊಳಿಸಲಿ ಮತ್ತು ಅವರ ಕುಟುಂಬಸ್ಥರಿಗೆ ಸಹನೆ ನೀಡಲಿ. ಆಮೀನ್. ಸಮರ್ ಕ್ಯಾಂಪ್ಸ್. ಬೇಸಿಗೆ ರಜೆಗಳನ್ನು ಸಾರ್ಥಕವಾಗಿ ಮತ್ತು ಉದ್ದೇಶಪೂರಿತವಾಗಿ ಬಳಸಿಕೊಳ್ಳಲು ಜಮಾತೆ ಇಸ್ಲಾಮಿ ಅಂಗಸಂಸ್ಥೆಗಳು Student Islamic Organisation, Girls Islamic Organisation, Children Islamic Organisation ರಾಜ್ಯಾದ್ಯಂತ ಸಮರ್ ಕ್ಯಾಂಪ್ಗಳನ್ನು ಯಶಸ್ವಿಯಾಗಿ ಆಯೋಜಿಸಿತು. ಈ ಶಿಬಿರಗಳ ಪ್ರಮುಖ ಉದ್ದೇಶ ವಿದ್ಯಾರ್ಥಿಗಳು ಮತ್ತು ಮಕ್ಕಳ ಧಾರ್ಮಿಕ ಹಾಗೂ ನೈತಿಕ ತರಬೇತಿ, ವ್ಯಕ್ತಿತ್ವ ನಿರ್ಮಾಣ ಮತ್ತು ಸಮಗ್ರ ಬೆಳವಣಿಗೆ. ಪ್ರಮುಖ ವಿಷಯಗಳು: ಇಸ್ಲಾಂನ ಮೂಲಭೂತ ತತ್ವಗಳು, ಪ್ರವಾದಿ ಮೊಹಮ್ಮದರ ಜೀವನ, ಪ್ರವಾದಿ ಸಂಗಾತಿಗಳ ಜೀವನ ಚರಿತ್ರೆ, ಈ ಕಾಲದ ಸವಾಲುಗಳ ಕುರಿತು ಮಾರ್ಗದರ್ಶನಗಳು. ಸಕ್ರಿಯತೆಗಳು: ದೈನಂದಿನ ಶಿಷ್ಟಾಚಾರ ಹಾಗೂ ಶಿಸ್ತು ಜೀವನ ತರಬೇತಿ, ಅಧ್ಯಯನ ಮಾರ್ಗದರ್ಶನ ಹಾಗೂ ಕಾರ್ಯಾಗಾರಗಳು, ಪ್ರಶ್ನೆ ಉತ್ತರ ಸಂವಾದಗಳು, ಆಟಗಳು, ಕ್ವಿಜ್ ಮತ್ತು ಗುಂಪು ಚಟುವಟಿಕೆಗಳು, ನಾಯಕತ್ವ ಹಾಗೂ ಸಾರ್ವಜನಿಕ ಭಾಷಣಗಳ ಅಭ್ಯಾಸ ನಡೆಯಿತು. ಈ ಕ್ಯಾಂಪ್ಸ್ಗಳು ಶಿಷ್ಟಪೂರ್ವಕ ಮತ್ತು ಕ್ರಿಯಾಶೀಲ ಇಸ್ಲಾಮಿಕ್ ಜೀವನಕ್ಕೆ ಮಕ್ಕಳನ್ನು ಅಣಿಗೊಳಿಸುತ್ತದೆ. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಈ ಕ್ಯಾಂಪ್ಸ್ಗಳನ್ನು ಪೋಷಕರು ಹಾಗೂ ಸಾರ್ವಜನಿಕರು ತುಂಬ ಮೆಚ್ಚುಗೆ ವ್ಯಕ್ತಪಡಿಸಿದರು. ಶಫಿಬಾಗ್ ಬೆಂಗಳೂರು ಜಮಾತ್ನ ಕಾರ್ಯಾಲಯದ ಮತ್ತೊಂದು ಶಾಖೆಯ ನಿರ್ಮಾಣ ಕಾರ್ಯ ಮುಂದುವರಿಯುತ್ತದೆ. ಇದು ಭವಿಷ್ಯದಲ್ಲಿ ಸದಸ್ಯರ ತರಬೇತಿ ಮತ್ತು ಸಂಘಟನಾ ಚಟುವಟಿಕೆಗಳ ಸಕ್ರಿಯ ಕೇಂದ್ರವಾಗಲಿದೆ ಮತ್ತು ಇಲ್ಲಿ ವಿಶೇಷ ಕಾರ್ಯಕ್ರಮಗಳು ಹಾಗೂ ಕಾರ್ಯಾಗಾರಗಳು ನಡೆಯಲಿವೆ. ಇದು April ತಿಂಗಳ ಸುದ್ದಿಗಳು. ಮುಂದಿನ ಸುದ್ದಿ ಬುಲೆಟಿನ್ನಲ್ಲಿ ಭೇಟಿಯಾಗೋಣ. ಅಲ್ಲಾ ಹಾಫೀಜ್.